ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದ ರಾಜಕಾರಣದಲ್ಲಿ ಉತ್ತುಂಗದಲ್ಲಿರೋ ಪಕ್ಷ ಅಂದರೆ ಸದ್ಯಕ್ಕೆ bjp. ಈಗ ಮತ್ತೊಮ್ಮೆ ಅದೇ ಪಕ್ಷ ಸದ್ದನ್ನ ಮಾಡ್ತಾ ಇದೆ. ಅದು ನಮ್ಮ ದೇಶದ 40% ಶಾಸಕರು bjp ಪಕ್ಷವೊಂದರಲ್ಲೇ ಇದ್ದಾರೆ. ಇನ್ನು ಭಾರತದಲ್ಲಿ NDA ಮೈತ್ರಿಕೂಟದ ಲೆಕ್ಕಾಚಾರವನ್ನು ನೋಡಿದರೆ ಎಂಥವರೆಗೂ ಎದೆಯನ್ನು ನಡುಗಿಸುತ್ತೆ. ಇದೇ ವೇಗದಲ್ಲಿ ಸಾಗಿದ್ದೇ ಆದರೆ ಕಾಂಗ್ರೆಸ್ ಮುಕ್ತ ಭಾರತ ಆದಷ್ಟು ಬೇಗ ಆಗಿ ಹೋಗುತ್ತೆ ಅನ್ನೋ ಚರ್ಚೆಗಳು ಈಗಾಗಲೇ ಶುರುವಾಗಿವೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಹೆಸರಲ್ಲಿ ನಾಯಿಯನ್ನು ನಿಲ್ಲಿಸಿದ್ರು ಗೆಲ್ತಾ ಇದ್ದ ಕಾಂಗ್ರೆಸ್ ಇವತ್ತು ನಾಯಿಗೆ ಹೋಗಿ ಮತವನ್ನ ಹಾಕೋಕೆ ಹೇಳಿದ್ರೆ ಆ ನಾಯಿ ಕೂಡ ಹಾಕೋದು ಅನುಮಾನ. ಅದಕ್ಕೆ ಕಾರಣ ಅಂದ್ರೆ ಈಗ ಹೊರಗೆ ಬರ್ತಾ ಇರೋ ಒಂದಷ್ಟು ಅಂಕಿಅಂಶಗಳು. ಹಾಗಂತ ಕಾಂಗ್ರೆಸ್ ಮುಕ್ತ ಭಾರತವನ್ನ bjp ಒಂದೇ ಮಾಡೋಕೆ ನಿಂತಿದ್ಯಾ ಅಂದ್ರೆ ಖಂಡಿತ ಇಲ್ಲ. ಅದಕ್ಕೆ ಖುದ್ದು ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಕೂಡ ಕಾರಣ. ಇನ್ನು bjp ಇಷ್ಟೊಂದು ವೇಗವಾಗಿ ಬೆಳೆಯೋದಕ್ಕೆ ಮುಖ್ಯವಾದ ಒಬ್ಬ ವ್ಯಕ್ತಿ ಭಾರತದಲ್ಲೇ ಸ್ಟಾರ್ ಪ್ರಚಾರಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಬಿಜೆಪಿಗೆ ಆ ಸ್ಟಾರ್ ಪ್ರಚಾರಕ ಯಾರು? ಅವರು ನಮ್ಮ ಕಣ್ಣಿಗೆ ಕಾಣದ ಹಾಗೆ ಹೇಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ? ಕಾಂಗ್ರೆಸ್ ಮುಕ್ತ ಭಾರತವನ್ನ ಮಾಡೋಕೆ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಹೇಗೆ ಕಾರಣ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮಗೆಲ್ಲ ಕಾಂಗ್ರೆಸ್ ಅಂದ್ರೆ ನೆನಪಾಗೋದು ಜವಾಹರ್ಲಾಲ್ ನೆಹರು, indira gandhi, ಫಿರೋಜ್ ಖಾನ್ ಗ್ಯಾಂಡಿ, rajiv gandhi, ಸೋನಿಯಾ ಗಾಂಧಿ, ಇವಾಗ rahul gandhi ಮತ್ತೆ ಪ್ರಿಯಾಂಕಾ ರಾಬರ್ಟ್ ವಾದ್ರಾ. ಆದ್ರೆ ಅಲನ್ ಆಕ್ಟೇವಿಯನ್ ಹ್ಯೂಮ್ ಅನ್ನೋ ಹೆಸರನ್ನ ನಾವೆಲ್ಲರೂ ಮೊದಲು ಸೇರಿಸ್ಕೋಬೇಕು ಅನ್ನೋದನ್ನ ಮರೆತೇ ಹೋಗಿದ್ದೇವೆ. ಯಾಕಂದ್ರೆ ಆ ಹೆಸರನ್ನ ಅದೆಷ್ಟೋ ಜನರು ಕೇಳಿರೋದೇ ಇಲ್ಲ. ಇನ್ನು ಸೇರಿಸಿದ್ರೆ ತಾನೇ ಯಾರು ಅಂತ ಗೊತ್ತಾಗತ್ತೆ. ಅವರ ಹೆಸರನ್ನ ಮೊದಲಿಗೆ ಯಾಕೆ ಸೇರಿಸಬೇಕು ಅಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಸ್ಥಾಪಕ ಇದೇ ಅಲನ್ ಆಕ್ಟೇವಿಯನ್ ಹ್ಯೂಮ್. ಈತ ಒಬ್ಬ ಬ್ರಿಟಿಷ್ ಪ್ರಜೆ. ಭಾರತದಲ್ಲಿ ಸ್ವಾತಂತ್ರ್ಯ ಆಡಳಿತ ಬರಬೇಕು ಅಂತ ಒಬ್ಬ ಬ್ರಿಟಿಷ್ ಪ್ರಜೆ ಈ ಪಕ್ಷವನ್ನು ಸ್ಥಾಪನೆ ಮಾಡಿ ಹೋಗಿದ್ದಾನೆ ಅನ್ನೋದನ್ನ ಇತಿಹಾಸ ಹೇಳುತ್ತೆ. ಆದ್ರೆ ಅದೇ ಇತಿಹಾಸ ಕೆಲವು ಕಡೆ ಗಾಂಧೀಜಿ ಮತ್ತು ನೆಹರು ಬಂದ ಮೇಲೆ ಸ್ವಾತಂತ್ರ್ಯ ಹೋರಾಟ ಶುರುವಾಗಿದ್ದು ಅನ್ನೋದನ್ನ ಹೇಳುತ್ತವೆ. ಹಾಗಾಗಿ ಇತಿಹಾಸದಲ್ಲಿ ಸತ್ಯ ಮತ್ತು ಸುಳ್ಳುಗಳನ್ನ ಸರಿಯಾಗಿ ಹುಡುಕಿ ತಿಳ್ಕೋಬೇಕು. ಯಾಕಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸ್ಥಾಪನೆಯಾಗಿದ್ದು 1855ರಲ್ಲಿ. ಅದೇ ನೆಹರು ಗಾಂಧಿ ಸ್ವಾತಂತ್ರ್ಯ ಹೋರಾಟಕ್ಕೆ ಬಂದಿದ್ದು 1928-29ರ ನಂತರ. ಅದು ಒಂದು ಕಡೆ ಇರಲಿ ಬಿಡಿ. ಅದೇಗೋ ಶುರುವಾದ ಕಾಂಗ್ರೆಸ್ ಪಕ್ಷದಲ್ಲಿ ನೆಹರು ಕುಟುಂಬದ ಪ್ರಭಾವ ಅದೆಷ್ಟರ ಮಟ್ಟಿಗೆ ಇತ್ತು, ಇವತ್ತಿಗೂ ಇದೆ ಅನ್ನೋದನ್ನ ಭಾರತದ ಪ್ರತಿ ನಾಗರಿಕರು ಪ್ರತಿ ದಿನ ನೋಡ್ತಾನೆ ಇದ್ದಾರೆ. ಆಗಿನ ಕಾಲದಲ್ಲಿ ದೈತ್ಯ ಪಕ್ಷ ಆಗಿದ್ದ ಕಾಂಗ್ರೆಸ್ ಎದುರು ಜನಪಕ್ಷ ಅನ್ನೋ ಒಂದು ದೇಸಿ ಪಕ್ಷ ಹುಟ್ಟಿಕೊಂಡು ಮೊದಲ ಬಾರಿಗೆ ಕೇವಲ 2 ಸೀಟುಗಳನ್ನು ಗೆದ್ದು ಇಡೀ ದೇಶ ನಗೋ ಹಾಗೆ ಮಾಡಿಕೊಂಡಿತ್ತು. ಆದರೆ ಅವತ್ತು 2ರಿಂದ ಆರಂಭವಾಗಿದ್ದ ಯಾತ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಜನ ಜಾತ್ರೆಯನ್ನೇ ಹೊಂದಿದೆ. 40% ಭಾರತೀಯರನ್ನ ಆವರಿಸಿಕೊಂಡಿದೆ. ಒಂದೇ ಪಕ್ಷ ಭಾರತದ 40% ಅಂದ್ರೆ ಅದು ಸಾಮಾನ್ಯದ ಮಾತಲ್ಲ. ಅದರಲ್ಲೂ bihar ಚುನಾವಣೆಯ ನಂತರ bjp ಮತ್ತು NDA ಶಾಸಕರ ಅಂಕಿಅಂಶ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತಾ ಇದೆ. ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಸಂಪೂರ್ಣವಾದ ಅಧಿಕಾರ ಕೆಲವು ರಾಜ್ಯಗಳಲ್ಲಿ ಮೈತ್ರಿ ಮೂಲಕ ಸರ್ಕಾರ, ಇನ್ನು ಕೆಲ ರಾಜ್ಯಗಳಲ್ಲಿ ಅಸ್ತಿತ್ವವನ್ನು ಉಳಿಸಿಕೊಂಡಿರೋ bjp ದೇಶದ 40% ಶಾಸಕರ ಬಲವನ್ನು ಹೊಂದಿರೋ ಅತಿ ದೊಡ್ಡ ಪಕ್ಷ ಆಗಿದೆ. ಈಗ bihar ಚುನಾವಣೆಯ ನಂತರ bjp ಶಾಸಕರ ಸಂಖ್ಯೆ 1654. ಮೊದಲ ಸಲ ಮೋದಿ ಪ್ರಧಾನಿ ಆದಾಗ ಅಂದ್ರೆ 2014ರಲ್ಲಿ ದೇಶದಲ್ಲಿ 1035 ಶಾಸಕರ ಬಲವನ್ನು ಹೊಂದಿತ್ತು. ನಂತರ 2015ರಲ್ಲಿ ಅದು ಇಳಿಕೆಯಾಗಿ 997ಕ್ಕೆ ಬಂತು. ಅದೇ 2016ರಲ್ಲಿ 1053. ಅದಾದ ಮೇಲೆ ಇಲ್ಲಿಯವರೆಗೂ ಬಿಜೆಪಿಯ ಶಾಸಕರ ಬಲ ಕೆಳಕ್ಕೆ ಇಳಿದೇ ಇಲ್ಲ. ಈಗ ನೋಡಿದ್ರೆ 1654ಕ್ಕೆ ಆ ಬಲ ಬಂದು ನಿಂತಿದೆ. ಇನ್ನು NDA ಮಿತ್ರ ಪಕ್ಷಗಳನ್ನ ಸೇರಿಸಿಕೊಂಡ್ರೆ 56% ಅಂದ್ರೆ 2315 ಶಾಸಕರು ಇದ್ದಾರೆ. 50% ದಾಟಿ NDA ಮುಂದೆ ಹೋಗ್ತಾ ಇರೋದನ್ನ ನೋಡ್ತಾ ಇದ್ರೆ ಇಡೀ ದೇಶವನ್ನ ಆವರಿಸಿಕೊಳ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ. ಹಾಗೆಯೇ ಸುಮ್ಮನೆ 2 ವರ್ಷಗಳ ಹಿಂದಿನ ಅಂಕಿಅಂಶಗಳನ್ನ ತೆಗೆದು ನೋಡಿದ್ರೆ bjp ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿರೋ ಯಾವುದೇ ಪಕ್ಷ ಆದರೂ ಪ್ರತಿ ಚುನಾವಣೆಗೂ ಬೆಳೆಯುತ್ತಾ ಹೋಗ್ತಾ ಇವೆ. ಇದಕ್ಕೆ ಈಗ ಸದ್ಯಕ್ಕೆ ಉದಾಹರಣೆ ಅಂದ್ರೆ bihar. ಬಿಜೆಪಿಗೆ nitish Kumar ಸಹಾಯ ಆಗಿದ್ಯೋ ಇಲ್ಲ ಅಂದ್ರೆ jdu ಇಂದ ಬಿಜೆಪಿಗೆ ಸಹಾಯ ಆಗಿದ್ಯೋ ಗೊತ್ತಿಲ್ಲ. ಆದ್ರೆ ಈಗ ಎರಡು ಪಕ್ಷಗಳು ಮೊದಲು ಮತ್ತು ಎರಡನೇ ಸ್ಥಾನದಲ್ಲಿ ಇವೆ. ಇದೇ ಚುನಾವಣೆಯಲ್ಲಿ ಕಳೆದ ಬಾರಿ ಒಂದು ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ್ದ ಚಿರಾಗ್ ಪಾಸ್ವಾನ್ ಅವರ LJP ಈ ಬಾರಿ 19 ಸೀಟುಗಳನ್ನು ಗೆದ್ದುಕೊಂಡಿದೆ. ಇನ್ನೊಂದು ಕಡೆ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದ ಪಕ್ಷಗಳು ಏನಾಗ್ತಾ ಇವೆ ಅನ್ನೋದನ್ನ ನೋಡೋಣ ಅಂದ್ರೆ ಖುದ್ದು ಕಾಂಗ್ರೆಸ್ ಪಕ್ಷಕ್ಕೆ ದೇಶದ ಜನರೆಲ್ಲ ಕೈ ಕೊಟ್ಟು ನಿಮ್ಮ ಕೈ ನೋಡಿ ನೋಡಿ ಸಾಕಾಗಿದೆ, ಹೋಗಿ ಬನ್ನಿ, ಟಾಟಾ ಬಾಯ್ ಬಾಯ್ ಅಂತಿದ್ದಾರೆ. ಇಲ್ಲಿ ಕಾಂಗ್ರೆಸ್ನ ಒಂದಷ್ಟು ಅಂಕಿಅಂಶಗಳನ್ನ ನೋಡಿದ್ರೆ ಕಾಂಗ್ರೆಸ್ ಮುಕ್ತ ಭಾರತ ಸಾಧ್ಯ ಆಗುತ್ತಾ ಇಲ್ವಾ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. 1974ರಲ್ಲಿ ಭಾರತದಲ್ಲಿ ಏಕಚಕ್ರಾಧಿಪತಿಯಾಗಿ ಮೆರಿತಾ ಇದ್ದ ಕಾಂಗ್ರೆಸ್ ಶಾಸಕರ ಬಲ 2253 ಇತ್ತು. ಅದಾದ ನಂತರ ಇಳಿಕೆಯಾಗ್ತಾನೆ ಬರ್ತಾ ಇದೆ. 1989ಕ್ಕೆ 1877 ಶಾಸಕರಿದ್ರು. 2018ಕ್ಕೆ 727 ಆದ್ರು. 2022ರಲ್ಲಿ 753 ಇದ್ರೆ ಅದೇ ಇವಾಗ 540 ಶಾಸಕರು ಮಾತ್ರ ಕಾಂಗ್ರೆಸ್ನಲ್ಲಿದ್ದಾರೆ. ಅದರಲ್ಲಿ ಕರ್ನಾಟಕದಲ್ಲಿ 135, ತೆಲಂಗಾಣದಲ್ಲಿ 76, ಹಿಮಾಚಲದಲ್ಲಿ 40. ಅಲ್ಲಿಗೆ ಈ ಮೂರು ರಾಜ್ಯದಲ್ಲಿ 250 ಶಾಸಕರು ಇದ್ದಾರೆ. ಈ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ಗೆ ಹೊಡೆತ ಬಿದ್ದರೆ ಪ್ರಾದೇಶಿಕ ಪಕ್ಷಗಳಿಗಿಂತ ಹೀನಾಯವಾಗಿ ಕೆಳಗೆ ಬಿದ್ದು ಹೋಗುತ್ತೆ. ಹಾಗಂತ ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಾ ಇರೋದಕ್ಕೆ ಇಲ್ಲಿ bjp ಒಂದೇ ಕಾರಣ ಅಲ್ಲ, ಬೇರೆ ಬೇರೆ ಕಾರಣಗಳು ಇದ್ದಾವೆ. ಅದರಲ್ಲಿ ಮುಖ್ಯವಾದದ್ದು ಇಂಡಿ ಕೂಟಕ್ಕೆ ಕಾಂಗ್ರೆಸ್ ಪಕ್ಷ ಬೇಡದ ಹಾಗೆ ಆಗ್ತಾ ಇರೋದು. ಅದರಲ್ಲೂ ರಾಹುಲ್ ಗಾಂಧಿಯ ನಾಯಕತ್ವ ಅಂದ್ರೆ ಅವರಿಗೆಲ್ಲ ಚಳಿ ಜ್ವರ ಬರ್ತಾ ಇದೆ. ಕಳೆದ ಒಂದು ವರ್ಷದ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಜಮ್ಮು ಕಾಶ್ಮೀರದಲ್ಲಿ ಕಳಪೆ ಪ್ರದರ್ಶನದ ನಂತರ ಅಲ್ಲಿನ CM Omar Abdullah Congress ವಿರುದ್ಧವೇ ರೊಚ್ಚಿಗೆದ್ದು ಈಗಲೂ ರಾಹುಲ್ ಗಾಂಧಿಯನ್ನ ನೋಡಿದ್ರೆ ಉರಿದು ಬೀಳ್ತಾ ಇದ್ದಾರೆ. ಇನ್ನು ಬಂಗಾಳದಲ್ಲಿ mamata banerjee ನನಗೆ ಈ ಕಾಂಗ್ರೆಸ್ ಸಹವಾಸವೇ ಬೇಡ ಅಂತ ಪ್ರತ್ಯೇಕವಾಗಿ ಸ್ಪರ್ಧೆಯನ್ನ ಮಾಡ್ತೀನಿ ಅನ್ನೋದನ್ನ 8 ತಿಂಗಳ ಮೊದಲೇ ಹೇಳಿದ್ದಾರೆ. ಮತ್ತೊಂದು ಕಡೆ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಮತ್ತು ಕಾಂಗ್ರೆಸ್ ಬದ್ಧ ವೈರಿಗಳಾಗಿದ್ದಾರೆ.
ಈಗ ಬಿಹಾರದಲ್ಲಿ RJD ಹೀನಾಯವಾಗಿ ಸೋಲೋದಕ್ಕೆ ಕಾಂಗ್ರೆಸ್ ಜೊತೆ ಮಾಡಿಕೊಂಡಿದ್ದ ಮೈತ್ರಿಯೇ ಕಾರಣ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಇನ್ನೊಂದು ಕಡೆ ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ ಮೈತ್ರಿ ಸರ್ಕಾರವೇ ಇದ್ರೂ ಕೂಡ NDA ಸೇರೋದಕ್ಕೆ ಒಲವನ್ನು ತೋರಿಸ್ತಾ ಇದ್ದಾರೆ. ಹೋಗ್ಲಿ, ಅಸ್ಸಾಂ ನೋಡೋಣ ಅಂದ್ರೆ ಕಾಂಗ್ರೆಸ್ಗೆ ಹಿಮಂತ್ ಬಿಸ್ವಾ ಶರ್ಮಾ ಅವರೇ ಮುಳ್ಳಾಗಿದ್ದಾರೆ. ಇದೇ ಹಿಮಂತ್ ಬಿಸ್ವಾ ಶರ್ಮಾ ಒಂದು ಕಾಲದಲ್ಲಿ ಕಾಂಗ್ರೆಸ್ನಿಂದ CM ಆಗಿದ್ರು. ಆದ್ರೆ ಅವರೇ ಇವತ್ತು ಕಾಂಗ್ರೆಸ್ ಮುಕ್ತ ಮಾಡೋಕೆ ನಿಂತಿದ್ದಾರೆ. ಹಾಳಾಗಿ ಹೋಗ್ಲಿ, ಅಸ್ಸಾಂನ ಪ್ರಾದೇಶಿಕ ಪಕ್ಷ AIUDF Congress ಪಕ್ಷವನ್ನ ದೂರ ಇಡೋ ಸುಳಿವನ್ನ ಕೊಡ್ತಾ ಇದೆ. ಈಗಾಗಲೇ AIUDFನ ಮುಖ್ಯಸ್ಥ ಬದ್ರುದ್ದೀನ್ ಅಜ್ಮಲ್ ಅಸಾದುದ್ದೀನ್ ಓವೈಸಿ ಅವರ AIMIM ಜೊತೆ ಮೈತ್ರಿಯನ್ನ ಮಾಡಿಕೊಂಡು ಮುಂದಿನ ಚುನಾವಣೆಯನ್ನು ಎದುರಿಸೋಕೆ ಮುಂದಾಗ್ತಾ ಇದ್ದಾರೆ. ಇವರೆಲ್ಲ ಆದ್ಮೇಲೆ ಇನ್ನು ಉತ್ತರದಲ್ಲಿ ಉಳಿದುಕೊಳ್ಳೋದು akhilesh yadav ಮಾತ್ರ. ಈಗಲೇ ಇಂಡಿ ಕೂಟಕ್ಕೆ ನಾಯಕನನ್ನಾಗಿ ಮಾಡಬೇಕು ಅನ್ನೋ ಮಾತುಗಳು ಶುರುವಾಗಿವೆ. ಇದೇ ಸಮಯದಲ್ಲಿ ಬೆಂಗಳೂರಿಗೆ ಬಂದು ಅಖಿಲೇಶ್ ಮಸಾಲಾ ದೋಸೆ ತಿಂತಾ ಇದ್ದಾರೆ. ಹಿಂಗಿದ್ದಾಗ ಸಮಾಜವಾದಿ ಪಾರ್ಟಿ ಹೇಳಿದ್ದನ್ನ ಕೇಳೋದಾದ್ರೆ ಮಾತ್ರ ಕಾಂಗ್ರೆಸ್ ಜೊತೆ ಮೈತ್ರಿಯನ್ನ ಮಾಡ್ಕೊಳ್ತೀವಿ, ಇಲ್ಲ ಅಂದ್ರೆ ನಾವು ಮಾಡಿಕೊಳ್ಳಲ್ಲ ಅನ್ನೋದನ್ನ ಹೇಳಿದ್ರು ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಅಲ್ಲಿಗೆ ಕೊನೆಗೆ ದಕ್ಷಿಣದಲ್ಲಿ ಉಳಿದುಕೊಂಡಿದ್ದು ತಮಿಳುನಾಡಿನ ಸ್ಟಾಲಿನ್ ಮಾತ್ರ. ದ್ರಾವಿಡ ಹೋರಾಟದ ಮಧ್ಯೆ ತಮಿಳುನಾಡಲ್ಲಿ ಕಾಂಗ್ರೆಸ್ ಪಕ್ಷ ಇದೆ ಅನ್ನೋದು ಅಲ್ಲಿನ ಜನರಿಗೆ ಗೊತ್ತೇ ಇಲ್ಲ. ಹಾಗೇನಾದ್ರೂ ಸರಿಯಾಗಿ ನೋಡಿದ್ರೆ ತಮಿಳುನಾಡಲ್ಲಿ ಕಾಂಗ್ರೆಸ್ಗಿಂತ ಬಿಜೆಪಿಗೆ ವರ್ಚಸ್ಸು ಜಾಸ್ತಿ ಆಗಿದೆ. ಸ್ಟಾಲಿನ್ ಕಾಂಗ್ರೆಸ್ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಳ್ಳೋ ಅವಶ್ಯಕತೆಯೇ ಇರಲ್ಲ. ಆದರೂ ಸೈಡಲ್ಲಿ ದೃಷ್ಟಿ ಬೊಂಬೆಯ ಹಾಗೆ ಇರಲಿ ಅಂತ ಇಟ್ಕೊಂಡಿದ್ದಾರೆ. ಅದೇ ರಾಷ್ಟ್ರ ಮಟ್ಟದಲ್ಲಿ ಇಂಡಿ ಕೂಟದ ಬೇರೆ ಪಕ್ಷಗಳಿಂದ ಒತ್ತಡ ಬಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಸ್ಟಾಲಿನ್ ಹೊರಗಿಡಬೇಕಾದ ಪರಿಸ್ಥಿತಿ ಬಂದರೂ ಬರಬಹುದು. ಇಲ್ಲಿಯವರೆಗೂ ಪ್ರಾದೇಶಿಕ ಪಕ್ಷಗಳು ಕಾಂಗ್ರೆಸ್ ಅನ್ನ ಹೊರಗೆ ಇಟ್ಟರೆ ಹೊಡೆತ ಬೀಳುತ್ತೆ ಅನ್ನೋ ಹಾಗೆ ಯೋಚನೆ ಮಾಡ್ತಾ ಇದ್ವು. ಆದ್ರೆ ಈಗ ಎಲ್ಲವನ್ನ ಮೀರಿ ಹೊರಗೆ ಇಡೋಕೆ ಮುಂದಾಗಿವೆ. ಹೊರಗೆ ಇಡೋಕೆ ಮುಂದಾಗಿವೆ ಅಂದ್ರೆ ಅದೇನೇ ಬಂದರೂ ನಾವೇ ಎದುರಿಸ್ತೀವಿ, ಕಾಂಗ್ರೆಸ್ ಸಹವಾಸ ಮಾತ್ರ ಬೇಡ ಅನ್ನೋ ಮನಸ್ಥಿತಿಗೆ ಬಂದಿದ್ದಾಗಿದೆ. ಹಿಂಗಿದ್ದಾಗ ಕಾಂಗ್ರೆಸ್ ಅವನತಿಯ ಹಾದಿಗೆ ಹೋಗ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇಲ್ಲಿ ಇನ್ನೂ ಒಬ್ಬ ಅತಿ ಮುಖ್ಯವಾದ ವ್ಯಕ್ತಿ ಒಬ್ಬ ಕಾಂಗ್ರೆಸ್ ಪಕ್ಷವನ್ನೇ ಮುಳುಗಿಸ್ತಾ ಇದ್ದಾನೆ. ಅವನೊಬ್ಬ ಬಿಜೆಪಿಯ ಸ್ಟಾರ್ ಪ್ರಚಾರಕ ಅಂದ್ರೂ ತಪ್ಪಾಗಲ್ಲ. ಒಂದು ಕಡೆ ಜನರು ಮೋದಿ ಅವರನ್ನ ನೋಡಿ ಮತವನ್ನ ಹಾಕ್ತೀವಿ ಅಂದ್ರೆ, ಇನ್ನೊಂದಷ್ಟು ಜನರು ಇವನು ನಮಗೆ ಬೇಡ ಅಂತ ಬಿಜೆಪಿಗೆ ಮತವನ್ನ ಹಾಕ್ತೀವಿ ಅಂತ ಹಾಕ್ತಾ ಇರ್ತಾರೆ. ಅವರ ಹೆಸರೇ rahul gandhi. ಯಾಕಂದ್ರೆ bjp ಗೆಲುವಿನಲ್ಲಿ ಇವರದ್ದು ದೊಡ್ಡ ಪಾತ್ರ ಇದ್ದೇ ಇರುತ್ತೆ. ಯಾವುದೇ ಚುನಾವಣೆ ಆದರೂ ಸಮಬಲದ ಹೋರಾಟ ಅನ್ನೋ ಹಾಗೆ ಮೊದಮೊದಲು ಕಾಣಿಸೋ ಹಾಗೆ ಮಾಡಿರ್ತಾರೆ. ಅದೇ ಚುನಾವಣೆಗೆ ಒಂದು ವಾರ ಇರೋ ಹಾಗೆ ಬಂದು ಮತದಾರರೆಲ್ಲ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳಿಗೆ ಮತವನ್ನ ಹಾಕದೆ ಬಿಜೆಪಿಗೆ ಹಾಕೋ ಹಾಗೆ ಮಾಡಿಬಿಡ್ತಾರೆ. ಇಂತಹ ಟ್ಯಾಲೆಂಟ್ ಮೋಸ್ಟ್ಲಿ ಇಡೀ ಪ್ರಪಂಚದಲ್ಲಿ ಒಂದೇ ಅನ್ನಿಸುತ್ತೆ. ಅದಕ್ಕೆ ಅವರು rahul gandhi ಆಗಿರೋದು. ಹೀಗಾಗಿ ಕಾಂಗ್ರೆಸ್ ಪಕ್ಷದ ಅವನತಿಗೆ ಮುಖ್ಯವಾದ ಕಾರಣ ಇದೇ ವ್ಯಕ್ತಿ ಅನ್ನೋದನ್ನ ಪ್ರತಿ ಭಾರತೀಯರು ಒಪ್ಪಿಕೊಳ್ತಾರೆ. ಇನ್ನು ಈ ಕಾಂಗ್ರೆಸ್ ಪಕ್ಷ ಏನೋ ಅವನತಿ ಕಾಣುತ್ತೆ ಸರಿ, ಉಳಿದ ಪ್ರಾದೇಶಿಕ ಪಕ್ಷಗಳಿಗೂ ದೇಶ ಪ್ರೇಮ ಆಗಲಿ ದೇಶದ ಪರವಾದ ನಿಲುವೇ ಇಲ್ವಲ್ಲ ಮುಂದೇನಾಗುತ್ತೆ ಅನ್ನೋ ಯೋಚನೆ ಬರಬಹುದು. ಆದರೆ ದೇಶ ಪ್ರೇಮ ಇಲ್ಲದೆ ಇದ್ರೆ ದೇಶ ಪ್ರೇಮಿಗಳಾಗಬೇಕು, ಇಲ್ಲ ಅಂದರೆ ರಾಜಕೀಯವನ್ನೇ ಬಿಟ್ಟು ಮನೆಯಲ್ಲಿ ಮಲಗಬೇಕಾಗತ್ತೆ. ಯಾಕಂದರೆ ಅದೆಷ್ಟೋ ವರ್ಷಗಳ ನಂತರ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆದಾಗ ಒಮರ್ ಅಬ್ದುಲ್ಲಾ ಎಲ್ಲಿ ಸೋತು ಬಿಡ್ತೀವೋ ಅನ್ನೋ ಭಯದಿಂದ ಕಾಂಗ್ರೆಸ್ ಜೊತೆ ಮೈತ್ರಿಯನ್ನ ಮಾಡಿಕೊಂಡ್ರು. ಆದರೆ ಚುನಾವಣೆಯ ಫಲಿತಾಂಶ ಬಂದ ನಂತರ ಗೊತ್ತಾಯ್ತು, ಕೇಂದ್ರ ಸರ್ಕಾರದ ನಿಯಮಗಳಿಂದ ನಮಗೇನು ಪರಿಣಾಮ ಆಗಲ್ಲ, ಜನರು ನಮ್ಮ ಜೊತೆ ಇದ್ದೇ ಇರ್ತಾರೆ ಅಂತ. ಅದಾದ ನಂತರ ಒಮರ್ ಅಬ್ದುಲ್ಲಾ ರಾಹುಲ್ ಗಾಂಧಿಯನ್ನ ತಿರಸ್ಕರಿಸಿ ಮೋದಿ ಜೊತೆಗೆ ನಿಂತುಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನ ನಾವು ನೋಡ್ತಾನೆ ಇದ್ದೀವಿ. ಇಲ್ಲಿ ಯಾವುದೇ ಪಕ್ಷ ಆಗ್ಲಿ ಅವರ ಅಧಿಕಾರಕ್ಕೆ ತೊಂದರೆ ಆಗಲ್ಲ ಅನ್ನೋದು ಗೊತ್ತಾದ್ರೆ ಬಹಳಷ್ಟು ಪಕ್ಷದ ನಾಯಕರು ಬದಲಾಗಿ ಹೋಗ್ತಾರೆ. ಅದೇ ಕಾಂಗ್ರೆಸ್ ಜೊತೆ ಇದ್ರೆ ಭಾರತದ ವಿರುದ್ಧದ ನಿಲುವಿಗೆ ಹಾಗೆಯೇ ತಂತ್ರಗಳಿಗೆ ಬೆಂಬಲವನ್ನು ಕೊಡಬೇಕು, ಒಪ್ಪಿಕೊಳ್ಳಲೇಬೇಕಾಗತ್ತೆ ಅನ್ನೋ ಒತ್ತಡ ಬಂದೇ ಬರುತ್ತೆ. ಆ ಒತ್ತಡಗಳು ಅಂತಹ ದೇಶ ವಿರೋಧಿ ನೀತಿಗಳನ್ನ ಇವತ್ತಿನ rahul gandhi ಹೇಳೋ ಜೆನ್ಜಿಗಳು ಒಪ್ಪಿಕೊಳ್ಳಲ್ಲ. ಆಗ ಎಲ್ಲ ಪಕ್ಷಗಳಿಗೂ ಡ್ಯಾಮೇಜ್ ಆಗತ್ತೆ. ಅಲ್ಲಿಗೆ ಕೊನೆಗೆ ಅಂತೂ ಇಂತೂ ಕಾಂಗ್ರೆಸ್ ಜೊತೆಗೆ 4 ಜನರು ದೇಶದ ಒಳಗಿನ ದೇಶ ವಿರೋಧಿಗಳು ಮಾತ್ರ ಉಳಿದುಕೊಳ್ತಾರೆ ಅಷ್ಟೇ. ಆದ್ರೂ ಇವತ್ತಿಗೂ ಒಂದು ಅನುಮಾನ ಕಾಡ್ತಾ ಇರೋದು ಅಂದ್ರೆ, ಬ್ರಿಟಿಷರು ನಮ್ಮ ದೇಶವನ್ನ ಆಳ್ತಾ ಇದ್ದಾಗ ಅದೇಗೆ ಬ್ರಿಟಿಷ್ ಪ್ರಜೆ ಒಬ್ಬ ಭಾರತಕ್ಕೆ ಸ್ವತಂತ್ರ ಕೊಡಿಸೋಕೆ ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಮಾಡಿದ್ದ, ಅದ್ಹೇಗೆ ಭಾರತದ ಒಂದು ಪಕ್ಷ ಆಗುತ್ತೆ ಅಂತ ನಿಮಗೇನಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಇದು ಗೆಳೆಯರೆ, ಕಾಂಗ್ರೆಸ್ ಮುಕ್ತ ಭಾರತಕ್ಕೆ ಮುಖ್ಯವಾಗ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.